ಬನ್ನಿ ಇಲ್ಲಿ.
ನಮಸ್ಕಾರ ನಮಸ್ಕಾರ ನಮ್ಮೆಲ್ಲ ಆತ್ಮೀಯ ಕನ್ನಡದ ಮನುಷ್ಯಗಳಿಗೆ.
ಎಲ್ಲಿ ಬಂದಿದೆ ಅಲ್ಲಿ
ಮೈಸೂರು ರಾಘವೇಂದ್ರ ನಗರ ಗುರುರಾಜ ಬಡಾವಣೆ ನೋಡಿ, ಇಲ್ಲಿ ಸ್ಥಳೀಯರು ಮನೆ ಮುಂದೆ ಮರಗಳು ಬೆಳೆಸ್ಕೊಂಡಿದ್ದಾರೆ.
ಇದೆ ನೋಡಿ, ತೋರಿ.
ಯಾರು AEE ಅಂತ ಇವರು AEE ಬಂದ್ಬಿಟ್ಟು ಮರನ ಏಕಾಏಕಿ ಯಾರು ಪರ್ಮಿಷನ್ ಇಲ್ದೇನೆ ತೆರಿತಾ ಇದಾರೆ. ಅರಣ್ಯ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಮಣ್ಣು ತಿಂತಾ ಇದಾರೆ, ನೀವು ಅನ್ನ ತಿಂತಾ ಇದಾರೆ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ಗೊತ್ತಿಲ್ಲ. ನಮ್ಮ ನಗರ ಪಾಲಿಕೆ ಸದಸ್ಯರು ಇಲ್ಲೇ ಇದ್ದಾರೆ. ನಿಮ್ಮ ಹೆಸರೇನಂದ್ರೆ ಗೆಳೆಯರೆ, ನಿಮ್ಮ ಹೆಸರೇನು ಹೇಳಿ? ಈಗ ಒಂದ್ಸರಿ ಹೇಳಿ, ಲೈವ್ ಹೋಯ್ತಾ ಇದೆ ಇಲ್ಲಿ. ರೇ ಹೇಳಿ, ಹೆಸರು ಹೇಳ್ರಿ. ಅಲ್ಲ ಕಣ್ರೆ, ಒಂದ್ ಮರ ಬೆಳ್ಸಕ್ಕೆ ಅಂತೂ ನಿಮ್ ಕೈಲಿ ಆಗಲ್ಲ, ನಗರ ಪಾಲಿಕೆಯಿಂದ ಆಗಲ್ಲ, ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳ ಕೈಯಿಂದ ಆಗಲ್ಲ. ಮರ ಏನಕ್ಕೆ ತರಿತಾ ಇದ್ರಪ್ಪ?
ಇದ್ರ ಕೆಳಗಡೆ
ಮರ ಏನಕ್ಕೆ ತರಿತಾ ಇದ್ ಹೇಳಿ ಸರ್, ಹೇಳಿ ಗೆಳೆಯರೆ.
ಮರ ತೆಗಿಯಕ್ ಏನ್ ಹೇಳಿದ್ರು ಅಂದ್ರೆ ಮೋರಿಗೆ ಅಡ್ಡ ಆಗುತ್ತೆ ಅಂತ ಮರ ತೆಗ್ದಿದ್ದಾರೆ.
ಹಾ
ಆದ್ರೆ ಮರ ಇಲ್ಲ.
ಮೋರಿ ಅಲ್ಲೇ ಕಾಣ್ತಾ, ಎಲ್ಲ ಅಲ್ಲಿ ಫೋಕಸ್ ಮಾಡಿ ಸರ್, ಮೋರಿ ಇದೆ.
ಹಾ, ಕಾಣ್ತಾ ಇದೆ ನೋಡಿ ಮೋರಿ. ಹಾ ನೋಡಿ, ಹಾ ಹ್ಮ್ ಹಾ
ಈಗ ಮಾಡಿರೋ ಎಲ್ ಡ್ರೈನ್ ಕೆಳಗಡೆ, ಎಲ್ ಡ್ರೈನ್ ಕೆಳಗಡೆ ಬಾಕ್ಸ್ ಡ್ರೈನ್ ಇದೆ, ಬಾಕ್ಸ್ ಡ್ರೈನ್ ಕೆಳಗಡೆ ಎಲ್ ಡ್ರೈನ್ ಇದೆ.
ಹಾ,
ಇದು ಮೂರನೇ ಡ್ರೈನ್ ಮಾಡ್ತಿರೋದು, ಒಂದ್ರ ಮೇಲೆ ಒಂದ್ ಮಾಡ್ಕೊಂಡ್ ಬಂದಿದ್ದಾರೆ.
ಅನಿಸಿಕೆ ಅಭಿಪ್ರಾಯಗಳ ಮೇಲೆ ಮಾಡ್ತಾ ಇದಾರದ ಏನು?
ಇಲ್ಲ ಇಲ್ಲ, ಯಾರ್ದು ರಿಕ್ವೆಸ್ಟ್ ಇಲ್ಲ, ಯಾರ್ದು ರಿಕ್ವೆಸ್ಟ್ ಇಲ್ಲ.
ಯಾರ್ದು ರಿಕ್ವೆಸ್ಟ್ ಇಲ್ಲ.
ಹಾ, ಮಾಡ್ತಿದ್ದಾರೆ.
ಇಲ್ಲಿ ಕೆಳಗೆ ಆಲ್ರೆಡಿ ಒಂದು ಮೋರಿ ಇದೆ.
ಹಾ, ಎರಡು ಮೋರಿ ಇದೆ, ಎರಡು ಮೋರಿ,
ಎರಡು ಮೋರಿ ಮೇಲೆ ಇನ್ನೊಂದು ಮೋರಿ ತಗೊಂಡು ಇವ್ರು ಅಪ್ತಿರ್ದು ದುಡ್ಡು ತಗತ್ತವ್ರಿ ಇವರು.
ಮೂರನೇ ಮೋರಿ ಕಟ್ತಿರೋದು.
ಇರ್ಲಿ ಇರ್ಲಿ ಇರ್ಲಿ, ಹೇಳಿ ತಿಳಿಯ ಬನ್ನಿ ಮರದ ಹತ್ರ ಬನ್ನಿ. ಸರ್ಕಾರಿ ಅಧಿಕಾರಿಗಳೇ, ನಮ್ಮ ತೆರಿಗೆಯಿಂದ ಸಂಬಳ ತಗತಕ್ಕಂಥ ಅಧಿಕಾರಿಗಳೇ, ದಯಮಾಡಿ ಇಲ್ಲಿ ಬನ್ನಿ. ಜಾಲತಾಣ ಮುಖಾಂತರ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ನಡೆಯುವಂತ ಕರ್ಮಕಾಂಡಗಳು ಏನ್ ನಾವು ಇವತ್ತಿನ ಬೊಯ್ಯಲ್ಲ, ನಾವು ಬೊಯ್ದು ಸಾಕಾಗಿದೆ. ಈಗ ನೀವೇ ಉತ್ತರ ಕೊಡಿ. ಸಾಮಾಜಿಕ ಜಾಲತಾಣದಾಗ ಏನ್ ಹೇಳಿ ಗೆಳೆಯರೆ, ಮೋರಿ ಇದು, ಮರ ಇಲ್ಲಿದೆ.
ಎಸ್, ಇದು ಈ ಮೋರಿ ನಮ್ಮ ಮನೆ 20 ವರ್ಷ ಆಯ್ತು ಕಟ್ಟಿ.
ಹಾ ಹಾ ಹಾ
20 ವರ್ಷದ ಕೆಳಗಡೆ ಇಷ್ಟು ಎತ್ತರಕ್ಕೆ ಯಾಕೆ ಕಟ್ಟಿಸ್ತಿದ್ದೀರಿ ಅಂದ್ರು.
ಹಾ
ಯಾಕೆ ಅಂದ್ರೆ ಇದ್ರ ಕೆಳಗಡೆ ಒಂದು ಬಾಕ್ಸ್ ಟ್ರೈನ್ ಇದೆ 1.5 ಅಡಿ ಆಳದಲ್ಲಿ, ಅದಕ್ಕಿನ್ನ ಕೆಳಗಡೆ ಒಂದು ಎಲ್ ಟ್ರೈನ್ ಇದೆ 1 ಅಡಿ ಆಳದಲ್ಲಿ.
ಹ್ಮ್ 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 ಹಾ
ಆವಾಗ ಟೋಟಲಿ 2.5 ಅಡಿ ಎತ್ತರ ಆಯ್ತು ಇದು.
ಹಾ,
ಇವತ್ತು ಮುಚ್ಚಿಬಿಟ್ಟು ಒಂದಡಿ ನನ್ನ ಪ್ಲಾಟ್ಫಾರಮ್ಗಿನ್ನ ಒಂದಡಿ ಎಷ್ಟು ತಂದಿದ್ದಾರೆ.
ಆಲ್ರೆಡಿ ಇದ್ರ ಮೇಲೆ ಹಳೆ ಡ್ರೈನೇಜ್ ಎರಡಿದೆ ಅಂತ ಹೇಳ್ತಾ ಇದ್ರಿ.
2.5 ಅಡಿ ಇದೆ ಕೆಳಗಡೆ ಟ್ರೈನ್.
ಹಾ, ಇಷ್ಟಿದ್ರೂ
ಈ ಕಡೆಯವ್ರಿಗೆಲ್ಲ ಸರ್ ಮನೆ ಒಳಗೆ
ಇದು ಮೂರನೇ ಟ್ರೈನ್, ಇದು ಮೂರನೇ ಟ್ರೈನ್, ಒಂದ್ರ ಮೇಲೆ ಒಂದಿದಾವೆ.
ಸಹ
ಮನೆ ಒಳಗಡೆಗೆ ನೀರು ಹೋಗುತ್ತೆ ಇವಾಗ.
ನೋಡಿ ಮರ ತರಿತಾ ಇದ್ರೆ ಬುಡು ಸಮೇತ ಕಿತ್ತಾಕಿದ್ರೆ ನಿಮ್ ಮನೆಗಳು ಹಿಂಗೆ ಕಿತ್ತಾಯ್ತವೆ. ಏ, ನಿಮ್ ಮನೆಗಳು ಹಿಂಗೆ ಕಿತ್ತಾಯ್ತವೆ. ಮರ ಏನ್ ಬುಡ ಕಿತ್ತಾಕಿದ್ರ ನಿಮ್ ಮನೆಗಳು ಹಿಂಗೆ ಕಿತ್ತಾಯ್ತವೆ, ಬುಡ ಸಮೇತ ಕಿತ್ತಾಯ್ತವೆ. ಕಾನೂನು ವಿರುದ್ಧವಾಗಿ ಮರ ತರೆದ್ರೆ ನಿಮ್ಮ ಮನೆಗಳು ಸಹ ಬುಡದ ಸಮೇತ ಕಿತ್ತೋಯ್ತವೆ.
ನಮ್ಮ ಮಕ್ಕಳು ಸಾಕ್ದಂಗ್ ಸಾಕಿದೀವಿ, ನಮ್ಮ ಮಕ್ಕಳು ಸಾಕ್ದಂಗೆ 20 ವರ್ಷದಿಂದ,
ನೀವೇನು ಒಟ್ಟಾಗ ಅನ್ನ ತಿಂತೀರೋ ಮಣ್ಣು ತಿಂತೀರೋ ಹೇಳಿ, ಮಾತಾಡಿ
20 ವರ್ಷದಿಂದ ನಮ್ಮ ಮಕ್ಕಳು ಸಾಕ್ದಂಗ್ ಸಾಕಿದೀವಿ. ಇವತ್ತು ಬಂದು
ಹೇಳಿ. ಒಣಗೋಗಿರೋ ಮರ ತರಿಯಕ್ಕೆ ನಿಮ್ಗೆ ಯೋಗ್ಯತೆ ಇಲ್ದಿದ್ದವರು ತಿಂಗಳಗಟ್ಲೆ ಅರ್ಜಿ ಕೊಟ್ಕೊಂಡು ಜನ ಸಾಯ್ತಾ ಇದ್ದಾರೆ ಒಣ ಮರಗಳು ತರಿಯಕ್ಕೆ, ಅದನ್ನ ತರಿಯಕ್ಕೆ ಯೋಗ್ಯತೆ ಇಲ್ದಿದ್ದವರು ಇಂಥ ಫಲಪುಷ್ಪವಾದಂಥ ಮರಗಳು ತರಿತಾ ಇದ್ರಲ್ಲ, ನಿಮ್ಮ ಮಕ್ಕಳು ಹಿಂಗೆ ತರದಾಕ್ತಿರೋ? ಹಾ, ಸಂಬಳ ಪುಕ್ಷಟೆ ಕೊಡ್ತಾವ್ರ ಜನ. ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ?
ಯಾವ ಯೋಗ್ಯತೆ, ಯಾವ ಆಧಾರದ ಮೇಲೆ ನೀವು ಸರ್ಕಾರ ನಡೆಸ್ತಾ ಇದ್ರ, ಅಧಿಕಾರ ಮಾಡ್ತಾ ಇದ್ದೀರಾ ಹೇಳ್ರಿ?
ಯೋಗ್ಯತೆ ಇರೋ ಯೋಗ್ಯತೆ ಕಾಮನ್ ಸೆನ್ಸ್ ಇರೋ ನೀವು.
ಯಾರೇ ಬಂದು ಮರ ತಡೆ ಹಾಕಿರಿ ಹೇಳ್ರಿ? ಮಾಸಿ ತೆಗೀರಿ, ಮಾಸಿ ತೆಗೀರಿ, ಮಾಸಿ ತೆಗೀರಿ ಸ್ವಾಮಿ. ರೇ ಸಮಾಜದ ಇಲ್ಲಿ ಈ ದೇಶದ ಜನ ನೋಡ್ತಾ ಇದ್ರೆ ಮತದಾರರು, ಮಾಸಿ ತೆಗೀರಿ. ನೀವು ಏನಕ್ಕೆ ಬರ್ತಾ ಮರ ತಡೆದಿದ್ರ?
ಅಡ್ಡ ಇತ್ತು ಕಣ್ರಿ, ಅದಕ್ಕೆ
ಏನು ನಿಮ್ಗೆ ಯಾವ್ಯಾವ ರೀತಿ ಜನಗಳು ಶಾಪ ಹಾಕ್ತಾರೆ ಅಂದ್ರೆ ನಿಮ್ಮ ಮನೆಗಳು ಹಾಳಾಯ್ತವೆ, ನಿಮ್ಮ ಮನೆಗಳು ದೀಪ ತುಂಬ ಹೋಯ್ತವೆ. ಅಲ್ಲ, ಯಾವ ಮನ ಏನಕ್ಕೆ ತೆಗ್ದು ತೋರ್ಸ್ ನಡ್ರಿ ಅಲ್ಲಿ, ನಡ್ರಿ ಅಲ್ಲಿಗೆ ಕರ್ಕೋಗಿ ನಡ್ರಿ ಅಲ್ಲಿಗೆ. ರೇ ಅಡ್ಡ ಬಂದಿದೆ ಏನ್ ನೋಡ್ತೀನಿ ನಡ್ರಿ. ಮೋರಿ ಮೇಲೆ ಮೋರಿ ಕಟ್ಟಕ್ಕೆ ಯಾಕೆ ನಿಮ್ಗೆ ಅಧಿಕಾರ ಕೊಟ್ರು?
ಈಗ ನಾನ್ ಹೇಳ್ತೀನಿ ಕೇಳಿ, ಏನು ಅಂದ್ರೆ ಈ ಕಡೆ KEBದು ಪಿಲ್ಲರ್ಗಳಿದೆ, ನನ್ನ ಮರ ಅಡ್ಡಿ ಆಗತ್ತೆ ಅನ್ನೋದಾದ್ರೆ KEB ಪಿಲ್ಲರ್ಗಳನ್ನು ತೆಗೀರಿ ಅಂತ ಹೇಳ್ದೆ ನಾನು ಅವತ್ತು.
ಹ್ಮ್ ಹ್ಮ್ ಹ್ಮ್
ಅದು ತೊಂದರೆ ಕೊಡ್ತಿಲ್ಲ ಅವ್ರಿಗೆ, ಈ ಮರ ತೊಂದರೆ ಕೊಟ್ಬಿಡ್ತಿದ್ಯಾ ಅವ್ರಿಗೆ?
ಅಲ್ಲ ಮೇಡಮ್, ಇಲ್ಲೇನು ಸರ್ಕಾರಿ ವಾಹನಗಳೇನಾದ್ರು ಓಡಾಡ್ತವ, ಬಸ್ಗಳೇನಾದ್ರು
ಏನಿಲ್ಲ,
ಏನಿಲ್ಲ, ಯಾವ್ದು ಇಲ್ಲ, ಯಾವ್ದು ಇಲ್ಲ, ಯಾವ್ದು
ಓಡಾಡ್ತವ? ಏ ಆದ್ರೂ ಒಂದ್ ಬಸ್ ಓಡಾಡಷ್ಟ ಐತಲ್ರಿ.
ಡೆಡ್ ಎಂಡ್ ಅದು.
ಏ ಸ್ವಾಮಿ, ಒಂದ್ ಬಸ್ ಓಡಾಡೋ ಜಾಗ ಐತಲ್ರಿ ನಿಮ್ಗೆ. ಥೂ, ಇವ್ರ ಜನ್ಮಕ್ಕ. ಮೇಡಮ್, ಎಲ್ಲಿ ನಗರ ಪಾಲಿಕೆ ಸದಸ್ಯರು?
ಅವತ್ತೆಲ್ಲ ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಆಯ್ತು ಮಾಡಲ್ಲ ಅಂತ ಹೇಳ್ಬಿಟ್ಟು ಒಂದು ಗಳಿಗೆ ಗುಂಡಿಸ್ಬಿಟ್ರಲ್ಲ.
ನಮ್ಮ ಕಾರ್ಪೊರೇಟರ್ ಅಲ್ರಿ,
ಅಷ್ಟೆಲ್ಲ ಬೇಡ್ಕೊಂಡಿದ್ದೀನಿ.
ನಮ್ ಕಾರ್ಪೊರೇಟರ್ ಅಲ್ರಿ
ರೋಡ್ ಏನಾರ ಮಾಡ್ಕೊಳ್ಳಿ, ಹಾಳಾಗೋಗ್ಲಿ ರೋಡ್ ಹಾಳಾಗ್ಸಿದ್ರಿ.
ಮೇಡಮ್. ಕೂಗಿ ಅವ್ರನ್ನ, ಮೇಡಮ್ ಅವ್ರನ್ನ
ಇವಾಗ ಮನೆ ಒಳಗಡೆ ನೀರ್ ಬರ್ತಿದೆ ಈಗ
ನೋಡಿ ಅಪ್ಪ, ನೋಡಿ ಈ ರೋಡಲ್ಲಿ
ಮೋರಿ ನೀರು.
ರೋಡ್ ನೀರೆಲ್ಲ ಮನೆಗೆ.
ಇದು ರೋಡು ಡೆಡ್ ಎಂಡು. ಯಾವುದೇ ರೀತಿ ಸರ್ಕಾರಿ ವಾಹನಗಳಾಗ್ಲಿ ಸಾರ್ವಜನಿಕರ ವಾಹನಗಳಾಗ್ಲಿ ಓಡಾಡಲ್ಲ.
ಇದೆಲ್ಲ ಸರಿ ನಡ್ಕೋಬೇಕಿತ್ತು, ಎಲ್ಲ
ಆದ್ರೂ ಸಹ ಒಂದು ಬಸ್ ಹೋಗೋಷ್ಟು ಜಾಗ ಇದೆ.
ಯಾರೋ
3 ಬಸ್ ಹೋಗ್ಬೋದು, 3 ಬಸ್.
ಆದ್ರೂ ಮೋರ್ ನೀರು ಅಂದ್ಬಿಟ್ಟು ಎರಡೆರಡು ಮೋರಿ ಮೇಲೆ ಮೋರಿ ಕಟ್ಕೊಂಡು ಜನಗಳ ತೆರಿಗೆ ದುಡ್ಡಲ್ಲಿ ಮಜಾ ಮಾಡ್ಕೊಂಡು ಯಾರು ಒಂದು ಅಪ್ಪನ ಮೇರೆಗೆ ಕೆಲಸ ಮಾಡ್ದಾನೆ ಈ ರೀತಿ. ಅಯ್ಯೋ ಅಯ್ಯೋ ಅಯ್ಯೋ, ನೋಡಪ್ಪ ನೋಡಿ, ಇವ್ರು ನೋಡ್ಕೊಳ್ಳಿ. ಅವ್ರ ಹೆಸರು ಏನಂದ್ರೆ ತಿಪ್ಪಾರೆಡ್ಡಿ ಅವ್ರು.
ತಿಪ್ಪಾರೆಡ್ಡಿ
ನೋಡಿ ತಿಪ್ಪಾರೆಡ್ಡಿ ಅವರೇ, ನಗರ ಪಾಲಿಕೆ ಆಯುಕ್ತರಿಗೆ ಹೋಗುತ್ತಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೋಗುತ್ತೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ನೋಡ್ತಾ ಇದ್ದಾರೆ ಅವ್ರು ಆಲ್ರೆಡಿ.
ಇಲ್ಲ ಆಗುತ್ತೆ ಅಷ್ಟೇ ತೊಂದ್ರೆ.
ನೀವ್ ಯಾವ ಪುರುಷಾರ್ಥಕ್ಕಪ್ಪ ಅಧಿಕಾರ ಚಲಾಯಿಸ್ತಾ ಇದ್ರಿ? ಆ
ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಆಗಿದೆಯಂತೆ, ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಆಗಿದೆಯಂತೆ,
ಮಾತಾಡ್ತಾ ಇದಾರೆ ನೋಡಿ, ಚರ್ಚೆ ನಡೀತಾ ಇದೆ ನೋಡಿ ಇಲ್ಲಿ.
ರೆಕಾರ್ಡ್ ಮಾಡ್ಕೊಂಡು ಹೋಗ್ತೀನಿ, ನನ್ನ ಮಕ್ಳು ಯಾರ್ಯಾರು ಬಂದಿದ್ರು ಎಲ್ಲರನ್ನೂ ಸೇರಿಸ್ತೀನಿ.
ಮರನ ತೊಂದ್ರೆ ಇಲ್ದಾರ ಮರನ ಬಿಟ್ಬಿಟ್ಟು ಕೆಲಸ ಮಾಡಿಸಿ ಅಂತ.
ಅಲ್ಲ, ಇನ್ನೊಂದ್ ಮರ ನೆಡ್ಲಿ ಸುಮ್ನಿರಿ, ಇವ್ರಿಗೆ ಮರ ನೆಡ್ಲಿ ಸುಮ್ನಿರ್ರಿ. ಏನ್ರಿ ಇವ್ರಿಗೆ ಬಂದಿರೋದು? ಯಾವ ಥೂ ತು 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 ಏನ್ ಓದಿದ್ರಪ್ಪ ನೀವು?
ಗಳಿಗೆ ಕೆಲಸ ಮಾಡ್ದಂಗ ಮಾಡ್ತಾರೆ ಬಂದು
ಏ ತಿಪ್ಪಾರೆಡ್ಡಿ ಅವರೇ, ತಿಪ್ಪಾರೆಡ್ಡಿ ಅವರೇ, ಏನ್ ಓದಿದ್ರಿ ನೀವು? ಎಷ್ಟು ವಿದ್ಯಾಭ್ಯಾಸ ಮಾಡಿದೀರಾ?
ಕೊಂಡೋಗೋದು
ನಾನು ಎಷ್ಟು ಸಂಬಳ ಎಷ್ಟು ನಿಮ್ಗೆ?
ಬಿಟ್ಬಿಡಿ, ಅದನ್ನ ಪ್ರಾಬ್ಲಮ್ ಬಿಟ್ಬಿಡಿ. 20 ವರ್ಷದಿಂದ ಸಾಕಿದ್ದೀನಿ ಬಿಟ್ಬಿಡಿ ಅಂತ ಹೇಳ್ತಾ ಇದ್ದೀನಿ.
ಸರ್ಕಾರ ಸಂಬಳ ಎಷ್ಟು ಕೊಡ್ತೈತೆ?
20 ವರ್ಷದಿಂದ ಬೆಳೆಸಿರೋ ಮರನ 2 ನಿಮಿಷಕ್ಕೆ ಸಾಯಿಸ್ಬಿಟ್ರು ಬೋರ್ಡ್.
ಈ ಅನ್ಯಾಯದ ಕೆಲಸ ಎಲ್ಲ ಯಾಕೆ ಮಾಡ್ತಾ ಇದೀರಾ? ಈ ಅನ್ಯಾಯದ ಕೆಲಸ ಎಲ್ಲ ಯಾಕೆ ಮಾಡ್ತಾ ಇದೀರಾ ಅಂತ ಮರ ತರಿಯದ ಸುಲಭ ಅಂತ ತಿಳ್ಕೊಬಿಟ್ಟಿದೀರಾ?
ಏನೋ ಅವ್ರಿಗೆ
ಎಷ್ಟು ವರ್ಷದಿಂದ ಸಾಕೋರು ಅವ್ರ ಮರನ?
ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಮರ ನೆಡಿ ಮರ ನೆಡಿ.
ಹಾ,
ಈ ನನ್ನ ಮಕ್ಳು ಬಂದು 7 ನಿಮಿಷ ಉರುಳಿಸ್ಬಿಟ್ರು.
ಏ ಗಾಡಿ ತಗೋ ಕೊಡ್ಬೇಡಿ, ಕಂಪ್ಲೇಂಟ್ ಬರ್ರೀರಿ, ಕಂಪ್ಲೇಂಟ್ ಬರ್ರೀರಿ, ಎಲ್ಲ ಸೈನ್
ಏನಿದಿದು ಅಂದ್ರೆ
ಕೆಲಸನೇ ನಿಲ್ಲಿಸ್ಬಿಡೋದು ಅಷ್ಟೇ, ಬೇಡದೆ ಬೇಡ.
ಮಾಡ್ರಿ. ಇವ್ರ ಮೇಲೆ ಹಾಕ್ರಿ, ತಿಪ್ಪಾರೆಡ್ಡಿ ಮೇಲೆ ಹಾಕ್ರಿ ಕೇಸು.
ಅಲ್ಲಿ ತಗೊಳ್ಳಿ, ಅದೇನು
ಫಸ್ಟ್ ಏನಿತ್ತು ಅಂದ್ರೆ
ಏನ್ರಿ ಮಕ ನೋಡ್ತೀರಾ? ಒಂದ್ ಹೆಲ್ಮೆಟ್ ಇಲ್ಲ ಅಂದ್ರೆ ಅಡ್ಡ ಹಾಕೊಂಡು ಹೊಡಿತೀರಾ ಸರ್ಕಾರದವರು? ಒಂದ್ ಮರ ತೆರಿ ಹಾಕಿ ಇವಾಗ ನಿಮ್ಗೆ ಯಾರಿಗೆ ಪರ್ಮಿಷನ್ ಕೊಟ್ರು? ಹಾ, ಏ ತಿಪ್ಪಾರೆಡ್ಡಿ ಅವರೇ, ನೆಗಿತೀರಲ್ರಿ, ಮಾಸಿ ತೆಗೀರಿ.
ಫಾರೆಸ್ಟ್ ಅವರು ನಾವು
ಮಾಸ್ಕ್ ತೆಗೀರಿ ತಿಪ್ಪಾರೆಡ್ಡಿ ಅವರೇ.
ಬರ್ಬೇಕಿತ್ತು ಅವತ್ತೇನೆ,
ನಾಚಿಕೆ ಆಗ್ಬೇಕನ್ರಿ ನಿಮ್ ಜನ್ಮಕ್ಕೆ, ನಾಚಿಕೆ ಆಗ್ಬೇಕು.
ಅವತ್ತೇ ಬರ್ಬೇಕಾಗಿತ್ತು.
ನೀವೆಲ್ಲ ನಮ್ಮ ಅಧಿಕಾರಿಗಳು ನಾಚಿಕೆ ಆಗ್ಬೇಕು. ಹೌದು, ಏನಕ್ಕೆ ತೆಗ್ದೆ ಮರನ? ಯಾರಿಗೂ ತಾಕತ್ತಿಲ್ವಾ? ಏನಕ್ಕೆ ತೆಗ್ದಿದೆ ಮರನ?
ಏನಾಗ್ತಾ ಆಗಿದೆ?
ಬಾಯಲ್ಲಿ ತೋರ್ಸು, ಬನ್ರಿ ಅಲ್ಲಿ ತೋರ್ಸಿ,
ಡ್ರೈನ್ ಮಾಡ್ಕೊಂಡು ಹೋದ್ಮೇಲೆ ಬಂದಿದ್ದೀರಲ್ಲ.
ಇದನ್ನು ತೋರಿಸಿ ಸರ್. ಈಗ
ಬನ್ರಿ ತೋರ್ಸಿ ಬನ್ರಿ.
ಈ ಪೋಲ್ನ ತೆಗಿತಾರ ಕೇಳಿ, ನನ್ ಮರ ತೆಗೆದ್ರಲ್ಲ, ಈ ಪೋಲ್ ತೆಗಿತಾರ, ಇದು ಅಡ್ಡ ಆಗಲ್ವಾ
ಹಾ ಹಾ
ಡ್ರೈನ್ ಮಾಡಬೇಡಿ, ಡ್ರೈನ್ ಮಾಡಬೇಡಿ ಅಂದ್ರೆ ಡ್ರೈನ್ ಮಾಡ್ತೀವಿ ಹೇಳಿದ್ರು.
ನೀರ್ ಹೋಗಕ್ಕೆ?
ಹಾಳು ಬಿದ್ದೋಗಿ ಸಾಯ್ಲಿ ಸೂಡ ಮಕ್ಕಳು ಅಂತ ಬಿಟ್ರೆ ಬಂದು ಪಕ್ಕದ ಮರನೂ ಕಡಿತಾ ಇದಾರಲ್ಲ.
ಮೇಡಮ್, ಇರೇ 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 ಇರೇ, ನಮ್ಮ ನಗರ ಪಾಲಿಕೆ ಸದಸ್ಯರ ಗಮನಕ್ಕೆ ತಂದಿಲ್ಲ ಇವರು. ಮೇಡಮ್, ನಿಮ್ ಗಮನಕ್ಕೆ ತಂದಿಲ್ಲ ಮೇಡಮ್ ಇವರು.
ಯಾರ್ಯಾರು ಏನೇನು ಒಂದು ಗೊತ್ತಿಲ್ಲ.
ಸರ್, ಈಗ ಎಸ್ಟಿಮೇಟ್ ಇರೋದು ಲ್ಯಾಂಡ್ ಆರ್ಮಿದ್
ಎಲ್ಲರಿಗೂ ಗೊತ್ತಿದೆ, ಬೋಳಿ ಮಕ್ಳಿಗೆ ಎಲ್ಲರಿಗೂ ಗೊತ್ತಿದೆ.
ಹಾ
ಇರೋದು ಈ ರೋಡು ಈಗ ಹೇಳಿದ್ದಾರೆ. ಈಗ ಅವರೇ ರಿಪ್ಲೇಸ್ಮೆಂಟು.
ಮೇಡಮ್, ಒಂದ್ ಮರ ತೆರಿಬೇಕು ಅಂದ್ರು ಸ್ಥಳೀಯ ನಿವಾಸಿಗಳು ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ಮರ ತೆರಿಬೇಕು ಅಂದ್ರು ನಿಮ್ಮ ಗಮನಕ್ಕೆ ತರಬೇಕು.
ಪಬ್ಲಿಕ್ ಕಂಪ್ಲೇಂಟ್, ನಿಮಿಷ, ಪಬ್ಲಿಕ್ ಕಂಪ್ಲೇಂಟು ಹೇಳ್ತೀನಿ.
ಮಾಡಿ
ಹಾ
ಈಗ ಇವ್ರ ಮನೆಯವರು ಅವ್ರ ಮರ ಹಾಕೊಂಡಿರೋದ್ರಿಂದ ಗಾಡಿ ಪಾರ್ಕ್ ಎಲ್ಲ ಇವ್ರ ಮನೆ ಹತ್ರ ಆಗುತ್ತಂತೆ.
ಹಾ ಹ್ಮ್
ಅವರು ಸಾಮಾನ್ಯ ಕಂಪ್ಲೇಂಟ್ ದಿನ ಹೇಳ್ತಾನೆ ಇದ್ರು ಮೊದ್ಲಿಂದ.
ಹ್ಮ್ ಹ್ಮ್
ಆ ಸಮಸ್ಯೆ ಇಲ್ಲಿಗಲ್ಲ. ಈಗ ತೆಗ್ದವ್ರೆ. ಇದಾದ್ಮೇಲೆ ಈ ಕಾಂಟ್ರಾಕ್ಟರ್ ಅವ್ರಿಗೆ ಹೇಳಿ ಇಲ್ಲಿ ಯಾರು ಕೆಲಸ ವಹಿಸ್ಕೊಂಡವ್ರೆ ಅವ್ರ ಮೂಲಕನೇ ಒಂದಕ್ಕೆ ಈಗ ಎರಡು ಮರನ ಇಲ್ಲಿ ನಡ್ಸಕ್ ಹೋಗ್ತೀವಿ.
ಹ್ಮ್
ಅಂದ್ರೆ ಕೆಲಸ ಮುಗಿದ್ಮೇಲೆ ಸರ್, ಒಂದ್ ನಿಮಿಷ.
ನಡ್ಸೋದಲ್ಲ, ಈಗ ತೆಗ್ದಾಕಿ ಹೇಳಿ ಮೇಡಮ್, ಹೇಳಿ ಹೇಳಿ ಮೇಡಮ್,
ತೆಗ್ದಿರೋದು ಹೇಳಿ, ತೆಗ್ದಿರೋದು ಹೇಳಿ.
ಇದಾದ್ಮೇಲೆ ಈಗ
ಹೇಳಿ ಮೇಡಮ್.
20 ವರ್ಷ ಬೆಳಗ್ಗೆ
ಹ್ಮ್
ಒಂದು ಕಡೆ ಇದೆಯಲ್ಲೋ
ಬಂದ್ರೆ
20 ವರ್ಷ ಸಾಕಿರೋ ಮರ ಅದು.
ಆ ಕಡೆಗೆ ಹಾಕಕ್ಕಾಗಲ್ಲ ಲೈಟ್ ಕಂಬ. ಈ ಕಡೆಗೆ ಎರಡೆರಡು ಮರನ ಡಿಸ್ಟೆನ್ಸ್ ಬಿಟ್ಟು ಮನೆ ಹತ್ರದವ್ರು ಯಾರ ಮನೆಯವ್ರು ಒಪ್ಕೊಂತಾರೆ ಅವ್ರ
ಹ್ಮ್ ಹ್ಮ್
ಅಂಕಲ್ ನಾನೊಂದ್ ಮಾತಾಡ್ತೀನಿ ಕೇಳಿ.
ಮನೆಯವ್ರು.
ಅವತ್ ಬಂದು ಶರೀಫ್ ಅವ್ರು ಏನಾದ್ರು ಗೊತ್ತಾ,
ಯಾಕೆಂದ್ರೆ ಬೇರ್ ಬರುತ್ತೆ ಅಂತ ಮನೆಯವ್ರು ಒಪ್ಕೊಳ್ಳಲ್ಲ.
ಸರಿ ಮೇಡಮ್, ಇನ್ನೊಂದು ಮೇಡಮ್, ಅಲ್ಲಿ ಆಲ್ರೆಡಿ ಎರಡು ಮೋರಿ ಇದೆ ಅಂತಾರಲ್ಲ, ಚೆನ್ನಾಗಿತ್ತಲ್ಲ ಆ ಮೋರಿ ಮೇಲೆ ಇಷ್ಟೊಂದು ಹೈಟ್ ಆಗಿ ಮನೆ ಕಟ್ಟ ಈ ಮೋರಿ ಮಾಡೋ ಅವಶ್ಯಕತೆ ಇತ್ತ?
ಮರ ಉಳಿದು
ಹೈಟಾಗ್ ಆಗಿಲ್ಲ,
ಬೇಕು ಅಂದೆ.
ಹಾ
ನಿಮ್ಮನೆಯವ್ರ ಹತ್ರ ನಮ್ಮನೆ
ಹೈಟಾಗ್ ಮೋರಿ ಆಗಿಲ್ಲ.
ಹಾ
ಅಲ್ಲಿ ಚಪ್ಪಡಿ ಕಲ್ಲಲ್ಲಿ ಮೋರಿ ಇದ್ದದ್ದು
ನಿಮ್ಮ
ಹಾ ಚಪ್ಪಡಿ ಕಲ್ಗಳು ಕಿತ್ತಾಕಿದ್ರಾ?
ರಿಪ್ಲೇಸ್ಮೆಂಟ್ ಮಾಡಿ ಕಿತ್ತಾಕ್. ಈಗ ಈ ಗೋಡೆ ಕಟ್ಟಾದ್ಮೇಲೆ ಇದನ್ನು ಕಿತ್ತಾಕ್ತಾರೆ ಪೂರ.
ಅಲ್ಲ, ಚಪ್ಪಡಿ ಕಲ್ಗಳು ಮೊದ್ಲು ಇದ್ದೋಳ ಮೇಡಮ್, ಹಳೇದು ಅವೆಲ್ಲ ಕಿತ್ತಾಕ್ಬಿಟ್ಟವ್ರಾ?
ಕಿತ್ತಾಕಿರೋ ತೋರ್ಸ್ಕೊಡಿ ಸರ್ ಅವ್ರಿಗೆ.
ಕಿತ್ತಾಕಿ ಮೋರಿಗಳು ಚಪ್ಪಡಿ ಕಲ್ ಇವರೇ ಯಜಮಾನ್ರೆ, ಇಲ್ಲಿ ಹಳೆ ಮೋರಿ ಇತ್ತಲ್ಲ, ಚಪ್ಪಡಿಗಳು ಇದ್ವಲ್ಲ, ಆ ಚಪ್ಪಡಿ ಕಲ್ಗಳು ಏನದು?
ಕೆಳಗಡೆನೆ ಇದಾವೆ,
ಹಾ
ಕೆಳಗಡೆ ಇದ್ದಾವೆ.
ಕೆಳಗಡೆನೆ ಇದಾವೆ.
ಬೋರ್ಡ್ರೆಸ್ ಹೊಡ್ಕೊಂಡಿರ್ತಾರೆ ಅದನ್ನ.
ಹೌದು, ಕೆಳಗಡೆನೆ ಇದಾವೆ ನೋಡಿ. ಎಲ್ಲ ಡ್ರೈನು, ಎರಡು ಡ್ರೈನು 2.5 ಅಡಿ ಡೆಪ್ತ್ ಅಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಬಾಕ್ಸ್ ಡ್ರೈನು 2 ಅಡಿ ಡೆಪ್ತ್ ಅಲ್ಲಿ ಇದೆ.
ಸರಿ ಸರ್, ಚಪ್ಪಡಿ ಕಲ್ಗಳನ್ನ ತೆಗಿದೇನೆ ಹೆಂಗ್ ಸರ್ ನೀವು? ಎಲ್ಲಾರು ಇರ್ಲಿ ಸರ್, ಒಂದ್ ಕಲ್ಲಿಗೆ ಎಷ್ಟಿದೆ ದುಡ್ಡು ಇವತ್ತು? ಒಂದ್ ಚಪ್ಪಡಿ ಕಲ್ಲಿಗೆ ದುಡ್ಡು ಎಷ್ಟಿದೆ? ಅಲ್ಲ, ಒಂದೊಂದ್ ಚಪ್ಪಡಿ ಕಲ್ಲಿಗೆ ದುಡ್ಡು ಎಷ್ಟಿದೆ, ರೇಟ್ ಎಷ್ಟಿದೆ? ತರ್ಬೇಕು ಅಂದ್ರೆ ಎಷ್ಟಿದೆ ರೇಟು? ಚಪ್ಪಡಿ ಕಲ್ಲಿನ ದುಡ್ಡಿನ ಮಹತ್ವ ಗೊತ್ತಾ ನಿಮ್ಗೆ? ಏನ್ ಲಂಚ ತಗೊಂಡು ನೀವು ಅಧಿಕಾರ ಚಲಾಯಿಸ್ತಾ ಇದ್ದೀರೋ? ಲಂಚ ತಿನ್ನ ಬುದ್ಧಿನೇ ನಿಮ್ದು ಈ ಬುದ್ಧಿ. ನೀವು ಲಂಚ 1 ರೂಪಾಯಿನ ಮುಟ್ತೇನೆ ಜನರ ಸೇವೆ ಮಾಡ್ಬೇಕು ಅಂತ ಬಂದಿದ್ರೆ ನೀವು ಚಪ್ಪಡಿ ಕಲ್ಲ ತೆಗೆದು ನೀವು ಕೆಲಸ ಮಾಡ್ಬೇಕು. ಒಂದ್ ಚಪ್ಪಡಿ ಕಲ್ ದುಡ್ಡೆಷ್ಟು? ಚಿನ್ಕುಳ್ಳಿಗೆ ಹೋಗಿ ಒಂದ್ ಚಪ್ಪಲಿ ಕಲ್ ತರ್ಬೇಕು ಅಂದ್ರೆ ಮತದಾರರು ಸಾವಿರಾರು ರೂಪಾಯಿ ತೆತ್ತು ಮಾಡ್ಬೇಕಾದ್ರೆ ನೀವು ಚಪ್ಪಲಿ ಕಲ್ಲು ಯಾಕೆ ಮುಚ್ಚಿದ್ದೀರಾ?
ತೊಂದ್ರೆ ಇದ್ರೆ
ರೇ ರೇ ರೇ, ನೀವು ಬುಟ್ಟಾಕ್ಬಿಟ್ರಿ ಅವೆಲ್ಲ ಸ್ಥಳೀಯ. ನೀವು ನಿಜವಾಗ್ಲೂ ನೀವು ಈ ದೇಶದ ಮಾನ್ಯವಾಗಿ ನ್ಯಾಯಯುತವಾದ ಮತದಾರರಾಗಿದೆ ಒಂದು ಕಂಪ್ಲೇಂಟ್ ಬರೀರಿ, ಇವ್ರ ಮೇಲೂ ಬರೀರಿ, ನಮ್ಮ ನಗರ ಪಾಲಿಕೆ ಸದಸ್ಯರ ಮೇಲೆ ಬರೀರಿ, ಆ ಲಾರಿ ಸೀಜ್ ಮಾಡಿಸಿ ಏನ್ ಮಾಡ್ಬೇಕು ಅದ್ ಮಾಡ್ರಿ ಮಾಡ್ರಿ. ಇದೆಲ್ಲ ಲೈವ್ ನೋಡ್ತಾ ಇದಾರೆ, ಮಾಡ್ರಿ. ಏನ್ ತಮಾಷೆ ಏನ್ರಿ? ಕಲಿಯುಗ, ಮೋದಿ ಡಿಜಿಟಲ್, ಬಟ್ಟಕಾಯಿ ಡಿಜಿಟಲ್. ಇವ್ರ ಮನೆ ಹಾಳಾಗೋದು ಹಿಂಗ್ ಮಾಡ್ತಾವ್ರೆ, ಏನ್ ಕೇಳೋದ್ ಬೇಡ್ವಾ? ಆ ಏನ್ ಲೆಕ್ಕಾಚಾರ ಬೇಡ್ವಾ?
ಗಿಡಕ್ ಪರವಾಗಿ
ಏ ಹುಡುಗರೆಲ್ಲ ನೀವೆಲ್ಲ ಏನೇ ಮಾಡ್ತಿದ್ದೀರ ಹುಡುಗರು? ಬನ್ರಿ ಆ ಕಡೆ ಕೂಡ ಒಂದ್ ಪ್ರತಿಭಟನೆ ಹೋಗ್ರಾ. ಇಂಥ ಅವಿವೇಕಿ ಅಧಿಕಾರಿಗಳಿಗೆ ಹೆದರ್ಕೋಬೇಕಾ? ಇಂಥ ಅವೈಜ್ಞಾನಿಕವಾಗಿ ಅಧಿಕಾರಿಗಳಿಗೆ ಹೆದರ್ಕೋಬೇಕಾ? ಏನ್ ದುಡ್ಡು ನಿಮ್ ಎದೆ ಮೇಲೆ ಎತ್ಕೋಯ್ತೀರಾ? ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ನಿಮ್ ಯೋಗ್ಯತೆ ಇಷ್ಟು ಬೆಂಕಿ ಹಾಕ ಯಾವ ಆಧಾರದ ಮೇಲೆ ನಮ್ ನಾಳ್ತಾ ಇದ್ರೆ ನೀವು ನಮ್ಮ ತೆರಿಗೆ ಕಟ್ಟ ದುಡ್ಡಲ್ಲಿ ತಗೊಂಡು ಮಜಾ ಮಾಡ್ಕೊಂಡು ನೀವು? ಏ ನಿಮ್ ನಾಚಿಕೆ ಆಗ್ಬೇಕಂಟ್ರಿ ನೀವು ನಮ್ಮ ಅಧಿಕಾರಿಗಳು ಅನ್ನೋದಕ್ಕೆ ನಿಮ್ಗೆ.
ಸರಿ, ಮರ ಬುಡಿ, ಮೋರಿ ಹೆಂಗಾರ ಬರ್ಲಿ ಅಂತ ಬಿಟ್ಬಿಟ್ವಿ ನಾವು. ಈಗ ಮೋರಿ ಸರಿಗ್ ಬಂದಿಲ್ಲ. ನಾನು ಏನು ಹೇಳ್ಬೇಕಾಗಿಲ್ಲ, ನೀವೇ ಬಂದ್ ನೋಡಿ. ಮಳೆ ನೀರು ಬಂದ್ರೆ ಡೈರೆಕ್ಟ್ ಆಗಿ ಮನೆ ಒಳಗಡೆಗೆ ಹೋಗುತ್ತೆ. ಈಗ ಇಡೀ ಏರಿಯಾದು ಮೋರಿ ನೀರಲ್ಲ. ಅಲ್ಲಿ ಇನ್ನೊಂದು ಸೀವೇಜ್ ಇದೆ ಅಲ್ಲೇ ಪಕ್ಕದಲ್ಲಿ. ಸೀವೇಜ್ ಏನಾರ ಬ್ಯಾಕ್ ಹೊಡೆದ್ರೆ ಸೀವೇಜ್ ನೀರುವೇ ನಮ್ಮ ಮನೆ ಒಳಗಡೆನೆ ಹೋಗುತ್ತೆ ಈಗ.
ಅದನ್ನೀಗ ನಾನು ಸರಿ ಮಾಡಿಸ್ತೀನಿ ಸರ್, ಸೀವೇಜ್.
ಸರಿ, ಇಲ್ಲಿ ಸಂದಿಲಿ ಇಷ್ಟೊಂದು ಹೈಟೆಕ್ ಆಗಿ ಮೋರಿ ಮಾಡ್ತಾ ಇದ್ರಲ್ಲ, ಆ ರೋಡಲ್ಲಿ ಸಾವಿರಾರು ಜನ ಓಡಾಡ್ತಾವ್ರಲ್ಲ, ಕಸ ಬೀಸಾಕ್ತಾರಲ್ಲ, ಅದ್ರ ಬಗ್ಗೆ ಏನಾರು ಕ್ರಮ ತಗೊಂಡಿದಿರೋ? ಅದ್ರ ಪ್ರಕಾರ ಏನಾರ ಕ್ರಮ ತಗೊಂಡಿದ್ರೇನ್ರಿ? ಅಲ್ಲಿ ಮೋರಿ ಕಿತ್ತೋಗೈತೆ, ಆ ಎಲೆಕ್ಟ್ರಿಕ್ ಪೈಪ್ ಹಸ್ಗಳು ಹೋದ್ರೆ ಕರೆಂಟ್ ಹೊಡಿತದೆ, ಏನು ಗಬ್ನ ಆಡ್ತೈತೆ ಅಲ್ಲಿ. ಅದೆಲ್ಲ ನಿಮ್ಗೆ ಕಣ್ಣಿಗೆ ಕಾಣ್ಲಿಲ್ವಾ? ಇಲ್ಲಿ ದುಡ್ಡು ಹೊಡ್ಕೊಳಕ್ ಬಂದ್ರೆ ಇಲ್ಲಿ ಕಮಿಷನ್ ಜಾಸ್ತಿ ಸಿಗ್ತೈತಾ?
ಅವ್ರ ಮಾತು ಕೇಳಿ ಅನ್ನೋದೇ ಬೇಜಾರು.
ಜಾಸ್ತಿ ಸಿಗ್ತೈತೇನ್ರಿ ಕಮಿಷನ್?
ಆಗಿದ್ರೆ
ನೋಡಿ ಮಾನ್ಯ ನಗರ ಪಾಲಿಕೆ ಆಯುಕ್ತರೇ, ಈ ಸಂಬಂಧಪಟ್ಟಂತ ನಮ್ಮ ಜಿಲ್ಲಾಧಿಕಾರಿಗಳೇ, ಏನ್ ಈ ಕ್ಷೇತ್ರದ MLA ಆದ ತನ್ವೀರ್ ಸೇಠ್ ಅವರೇ, ನಮ್ಮ ನಗರ ಪಾಲಿಕೆ ಸದಸ್ಯರು ಇಲ್ಲೇ ಇದ್ದಾರೆ, ಅದೇನು ಅಂತ ನೋಡಿ ದಬ್ಬ ಕಿಸ್ಟ್ ಹಾಕ್ತೀನಿ ನೋಡ್ತೀನಿ ಮಾಡಿ.
36 ವರ್ಷ ನಾನು
ಏನ್ರಿ ಒಂದ್ ಮರ ತರಿಬೇಕು, ಒಂದ್ ಮರ ಬೆಳಿಬೇಕು, ಅದೆಲ್ಲ ಪ್ರಕೃತಿ ವಿಕೋಪಕ್ಕಾಗಿ ಜನ ಸಾಯ್ತಾ ಇದಾರೆ. ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ಒಂದೊಂದ್ ಮರ ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟ ಐತೆ. ನೀವು ಚೆನ್ನಾಗಿರೋ ಮರಗಳು ತರ್ದಾಕ ನಿಮ್ಗೆ ಏನು ಯೋಗ್ಯತೆ ಇದೆಯಪ್ಪ ನಿಮ್ಗೆ? ಮೋರಿ ಮಾಡಿದರೆ ಈ ಮೋರಿ ಕೆಳಗಡೆ ಎರಡು ಮೋರಿ ಇದೆ ಅಂತೆ, ಆಮೇಲೆ ಒರಿಜಿನಲ್ ಚಪ್ಪಡಿ ಕಲ್ಲುಗಳಿದೆ ಅಂತೆ. ಆ ಚಪ್ಪಡಿ ಕಲ್ಲುಗಳ ಮೇಲೇನೆ ನೋಡಿ ಈ ರೀತಿ ಮನೆಗಳಿಗಿಂತ ಒಂದಡಿ ಹೈಟ್ ಆಗಿ ಮೋರಿ ಮಾಡ್ತಾ ಇದ್ದಾರೆ. ನೋಡಿ, ಮೋರಿಗೆ ಯಾವುದೇ ರೀತಿ ತೊಂದರೆ ಆಗದಿರ್ತಕ್ಕಂಥ ಎರಡು ಆ ಮಾವಿನ ಮರ ಮತ್ತೆ ಹೊಂಗೆ ಮರನ ತರದಾಕಿದ್ದಾರೆ. ಸಂಬಂಧಪಟ್ಟಂತ ನಗರ ಪಾಲಿಕೆ ಆಯುಕ್ತರು ಈ ಕೂಡಲೇ ಇವ್ರ ಮೇಲೆ ಕ್ರಮ ತಗೋಬೇಕು, ಇವ್ರ ಮೇಲೆ FIR ಹಾಕಿ ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದು ಮಾಡಲಿಲ್ಲ ಅಂದ್ರೆ ನೀವೆಲ್ಲ ದಯಮಾಡಿ ರಾಜೀನಾಮೆ ಕೊಟ್ಬಿಡಿ, ರಾಜೀನಾಮೆ ಕೊಟ್ಬಿಡಿ. ನಿಮಗೆ ಅಧಿಕಾರ ಚಲಾಯಿಸೋಕ್ಕೆ ಅಷ್ಟು ಶಕ್ತಿ ಇಲ್ಲ, ಅಷ್ಟೊಂದು ಗುಂಡಿಗೆ ಇಲ್ಲ, ಅಷ್ಟೊಂದು ನಿಮಗೆ ಎದೆಗಾರಿಕೆ ಇಲ್ಲ ಅಂದ್ರೆ ದಯಮಾಡಿ ನೀವು ಯಾರೋ ಒಬ್ರು ಚೇಲಗಳಾಗಿ ಕೆಲಸ ಮಾಡೋ ಬದಲಿ ಸಾರ್ವಜನಿಕರಿಗೆ ಇಷ್ಟೆಲ್ಲ ಕೊಟ್ಟು ನೋಡಿ. ಹೂ ಬಿಟ್ಟಿದೆ ಮರ, ಹೂ ಬಿಟ್ಟಿದೆ ನೋಡಿ, ಮಾವಿನ ಮರ ಹೂ ಬಿಟ್ಟಿರೋ ಮರನ ಹಿಂಗೆ ತರ್ದಾಕಿದ್ರಲ್ಲ, ಅವ್ರ ಮಕ್ಳು ತಿನ್ಕೊಳಲ್ವಾ ಹೇಳಿ? ಅನ್ಯಾಯವಾಗಿ ಮರ ತರ್ದಿದ್ರೆ ನಿಮ್ಮ ಮಕ್ಳು ತಿನ್ಕೊಳಲ್ವಾ? ನಿಮ್ಮ ಮಕ್ಳು ತಿನ್ಕೊಳಲ್ವ ಹೇಳಿ? ನಿಮ್ಮ ಮನೆ ಹಾಳಾಗಲ್ವಾ? ನೋಡಿ, ಈ ರಸ್ತೆಯಿಂದ ಯಾವುದೇ ರೀತಿ ತೊಂದರೆಗಳಾಗಲ್ಲ, ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗಲ್ಲ. ಇಂಥ ಚೆನ್ನಾಗಿರೋ ಮರ ತರ್ದಾಕಿ ನೋಡಿ, ಆ ಮರನು ತರ್ದಾಕಕ್ ಹೋಗಿದ್ರಲ್ಲ ನೋಡಿ.
ನೋಡ್ಕೊಳ್ಳಿ, ನಾವೇನು ಇಂಥವಕ್ಕೆ ಯಾವ ಥರ ಮಾತಾಡ್ಬೋದು? ಇದೇ ರೀತಿ ಸಾಮಾನ್ಯ ಪ್ರಜೆ, ಈ ದೇಶದ ಮತದಾರ ಏನಾದರೂ ಗೌರ್ಮೆಂಟ್ ಸಂಬಂಧಪಟ್ಟಂಥ ಸರ್ಕಾರಿ ಅಧಿಕಾರಿಗಳಿಗೆ ಏನಾದ್ರು ತೊಂದರೆ ಕೊಟ್ಟರೆ ನೀವು ಯಾವ ರೀತಿ ಅವ್ರ ಮೇಲೆ ಕೇಸ್ ಹಾಕ್ತೀರಿ? ಅವ್ರ ಮೇಲೆ ಯಾವ ರೀತಿ ನೀವು ದಬ್ಬಾಳಿಕೆ ಮಾಡ್ತೀರಿ? ಅವ್ರಿಗೆ ಯಾವ ರೀತಿ ಎಲ್ಲ ನೀವು ಹಿಂಸೆ ಕೊಡ್ತೀರಿ? ಈ ಹಿಂಸೆ ನಿಮ್ಗೆ ಆಗ್ಬೇಕಾ ಬೇಡವೋ? ಇಷ್ಟು ಹೈಟಾಗಿ ಹಾಕೊಂಡು ಇಷ್ಟು ಚೆನ್ನಾಗಿರೋ ರೋಡಲ್ಲಿ ಈ ಥರ ದುಡ್ಡು ಮಾಡ್ಕೊಂಡು ಇವರು ಹಣದ ಆಸೆಗೋಸ್ಕರ ನೋಡಿ, ಮೋರಿಗೂ ಮರಕ್ಕೂ ಎಷ್ಟು ದೂರ ಇದೆ ನೋಡಿ.